ನಿಮ್ಮ ಸೋಂಬೇರಿತನನ ಕಡಿಮೆ ಮಾಡ್ತಾನೆ, ನಿಮ್ಮ ಚಲನೆಲ್ಲ ಹುಟ್ಟಾಕ್ತಾನ ಆಂಜನೇಯ. ಅದನ್ನೇ ನಾನು ಎದ್ರಲ್ಲಿ ಮಾಡ್ತಿದ್ದೀನಿ, ಡಾರ್ಕ್ ಬ್ಲೂ ಅಲ್ಲಿ ಮಾಡ್ತಿದ್ದೀನಿ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಜಸ್ಟ್ ನೀವು ಎಡಗಡೆ ಕಿರು ಬೆರಳು ಉಗುರು ಕೆಳಗಡೆ ಡಾರ್ಕ್ ಬ್ಲೂ ಹಾಕಿ. ಯಾರಿಗಾದ್ರೂ ಹಾಕ್ಬೋದು. ನಿಮ್ ಮನೇಲಿ ನಿಮ್ ಹೆಂಡ್ತಿ, ನಿಮ್ ಗಂಡ, ನಿಮ್ ಮಕ್ಳು, ನಿಮ್ ಮಗಳು ಯಾರಾದ್ರೂ ಸೋಂಬೇರಿಗಳಿದ್ದಾರೆ ಅಂದ್ರೆ ಜಸ್ಟ್ ಡಾರ್ಕ್ ಬ್ಲೂ ಹಾಕ್ಬಿಡಿ. ಒಂದ್ ಎರಡು ವಾರ ಡೈಲಿ. ಅವ್ರಿನ್ನ ಮಂಚದ ಮೇಲೆ ಕುತ್ಕೊಳಲ್ಲ, ಮೊಬೈಲ್ ಹಿಡ್ಕೊಂಡು ಕುತ್ಕೊಳಲ್ಲ, ಎದ್ದು ಓಡ್ತಾರೆ, ಸಮಥಿಂಗ್ ಏನಾದ್ರು ಮಾಡ್ತಾರೆ. ಅಷ್ಟು ಸೂಪರ್ ಆಗಿ ವರ್ಕ್ ಆಗುತ್ತೆ ಇದು. ನಿಮಗೆ ಡೌಟ್ ಇದ್ರೆ ಇವಾಗ ಆರು ಗಂಟೆ ಆಗಿದೆ, ಎಂಟು ಗಂಟೆಗೆ ಊಟ ಮಾಡಿದ್ಮೇಲೆ ಎಂಟೂವರೆ ಒಂಬತ್ತು ಗಂಟೆಗೆ ಡಾರ್ಕ್ ಬ್ಲೂ ಹಾಕಿ, ನಿಮ್ ನಿದ್ದೆ ಬರಲ್ಲ. ಯಾಕೆ ಬರಲ್ಲ ಹೇಳು? ನಿದ್ದೆ ಓಡ್ತಿರ್ತೈತೆ ತಲೆ, ಚಲನೆ ಉಂಟಾಗ್ಬಿಡ್ತೈತೆ ನಮ್ಗೆ. ಅದ್ಭುತವಾದ ಕಲರ್ ಡಾರ್ಕ್ ಬ್ಲೂ. ಸರ್ ಸೋಂಬೇರಿಗಳಂದೇ ಹಾಕ್ಬೇಕಾ? ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ತುಂಬಾ ಸುಸ್ತಾಗಿದ್ರೆ, ನಿತ್ರಾಣ ಆಗಿದ್ರೆ, ಟಯರ್ಡ್, ಫಟಿಗ್ ಅವ್ರು ಹಾಕಿ, ಸೂಪರ್ ಆಗಿ ವರ್ಕ್ ಆಗುತ್ತೆ. ಡಾರ್ಕ್ ಬ್ಲೂ ಒಂದೇ ಒಂದು ಡಾಟ್ ಅಷ್ಟೇ. ನಿಮ್ಮ ಸುಸ್ತು ಕೇವಲ ಐದು ನಿಮಿಷಗಳಲ್ಲಿ ಮಾಯ ಆಗುತ್ತೆ. ಐದೇ ನಿಮಿಷ. ಯಾವ ಪೇನ್ ಕಿಲ್ಲರು ಬೇಡ ನಿಮಗೆ. ಯಾರಿಗಾದ್ರೂ ಸುಸ್ತಾಗಿದ್ರೆ ಟ್ರೈ ಮಾಡಿ ಇದನ್ನ. ಟ್ರೈ ಮಾಡ್ಬಿಟ್ಟು ನನಗೆ ಫೀಡ್ಬ್ಯಾಕ್ ಹೇಳಿ.